ಮಾಡ್ಲೇ ಇಲ್ಲ ಬಂಧುಗಳೇ.
ಏನು ಕೇಳಲೇ ಇಲ್ಲ.
ಯಾಕ ಕೇಳಲಿಲ್ಲ?
ಯಾಕ್ರಿಪ್ಪ?
ಗಂಡ ಹೆಂಡತಿ ಮ್ಯಾಲ ಮಹಾ ವಿಶ್ವಾಸ ಇತ್ತು ಗಂಡಗ, ನಂಬಿಕೆ ಇತ್ತು.
ಹೌದು, ನಂಬಿಕೆ ಇತ್ತು.
ಅದಕ್ಕ ನಿಮ್ಗೆ ಒಂದು ಮಾತು ಹೇಳ್ತೀನಿ, ಗಂಡನ ಮ್ಯಾಲ ಹೆಂಡತಿಗೆ ವಿಶ್ವಾಸ ಇರಬೇಕು, ಹೆಂಡತಿ ಮ್ಯಾಲ ಗಂಡನಿಗೆ ವಿಶ್ವಾಸ ಇರಬೇಕು.
ಹೌದು,
ವಿಶ್ವಾಸ ಅನ್ನೋದು ಇತ್ತಪ್ಪ ಅಂದ್ರೆ ಸಂಸಾರದ ಚಕ್ಕಡಿ ಸುಗಮವಾಗಿ ಸಾಗ್ತದ.
ಜಗತ್ತದ ಗಾಡಿ.
ಮತ್ತೆ ವಿಶ್ವಾಸ ಇರ್ಲಿಕ್ಕಂದ್ರ ನೀ ಅಲ್ಯಾಕ ನಿಂತಿ,
ಸಂಶಯ ಮಾಡ್ರೆ ಸಂಸಾರ ಹಾಳಾಗ್ತದೇವ.
ಹಾ ನೀ ಅಲ್ಯಾಕ ನಿಂತಿ, ಅಲ್ಯಾಕ ಹೋಗಿದ್ದಿ, ಹಿಂಗ್ ಕೇಳೋದಾಗ್ತದ.
ಅಲ್ಲೇ
ಈ ಪ್ರಶ್ನೆಗಳ ಬರಿಬಾರ್ದಪ್ಪ ಅಂತಂದ್ರೆ ಗಂಡ ಹೆಂಡತಿ ಮ್ಯಾಲ ವಿಶ್ವಾಸ ಇರ್ಬೇಕು ಅವ್ರಿಬ್ರು ಬಲ್ಲಿ.
ಹೌದು,
ಅವಾಗ ಹೆಂಡತಿ ಮೇಲೆ ಮಹಾ ವಿಶ್ವಾಸ ಇತ್ತು ಇವಾಗ.
ಹೌದ್,
ಅವಾಗ ಸಡನ್ ಆಗಿ ಒಳಗೆ ಬಂದ ಕೈಕಾಲು ಮುಖ ತೊಳ್ಕೊಂಡು ಊಟ ಕುಂದ್ರಲಾತಿದ್ದ.
ಹಾ ಹಾ,
ಊಟ ಕುಂದಿರ್ತಿದ್ದ ಗಂಡಗ ಊಟ ಕೊಡ್ತಿದ್ದಕ್ಕೆ ಹೆಣ್ಮಗಳ.
ಹೌದಾ?
ಅವಾಗ ಗಂಡ ಹೆಂಡತಿಗೆ ಮಾತು ಹೇಳ್ತಾನ, ಹೊರಗೇನು ಗೌಡನ ಮಗ ಬಂದನಲ್ಲ, ಅವನು ನನ್ನ ಜೋಡಿ ಊಟ ಕುಂದ್ರಸು, ಇಬ್ರು ಕೂಡ ಊಟ ಮಾಡ್ತೀವಿ, ನಾವು ಒಬ್ಬನೇ ಊಟ ಮಾಡೋದು ಸರಿ ಅನಿಸಲ್ಲ, ಅವ್ರು ಹೊರಗೆ ಕುಂದ್ರಿಸಿ ನಾನು ಹೊಟ್ಟೆ ತಿನ್ನೋದು ಸರಿ ಅನಿಸಲ್ಲ ಅಂದವ.
ಏನಂತ್ರಿಪ್ಪ? ಹಾ, ಹೌದಾ?
ಅವಾಗ ಹೆಂಡತಿ ಹೇಳ್ತಾಳ ಗಂಡಗ, ಪತಿದೇವ, ಯಾಕಪ್ಪ ನಾ ನಂತರ ಅವ್ರಿಗೆ ಊಟ ಮಾಡಿಸೇ ಕಳಿಸ್ತೀನಿ, ನೀವು ಊಟ ಮಾಡಿ ಆಫೀಸ್ದೊಳಗೆ ಕೆಲಸ ಐತಿ ಅಂತ ಹೇಳ್ತೀರಿ, ನೀವು ಊಟ ಮಾಡಿ ಹೋಗ್ರಿ ಅಂದಳಕಿ.
ಏನಂತ್ರಿಪ್ಪ? ಹಾ, ಹೌದ್, ಹೌದಾ?
ಅವಾಗ ಆಯ್ತು ತಾ ಊಟ ಕೊಡಂದ ಗಂಡ.
ಹಾ ಹಾ,
ಗಂಡನ ಮುಂದೆ ನಂತರ ಊಟ ಮಾಡಿಸಿ ಕಳಿಸ್ತಾನ ಅಂತಾಳಪ್ಪ ಅಂದ್ರ ಇವತ್ ನನ್ನ ಕೆಲಸ ಆಯ್ತಂದಿವ ಗೌಡನ ಮಗ.
ಹೌದಾ? ಕೆಲಸ ಐತಿ ಅಂದ.
ಕೆಲಸ ಐತಿ ಅಂದ.
ಹಾ,
ಗಂಡಗ ಊಟ ಕೊಡ್ಲಿಕ್ಕತ್ತಿ ಹೆಂಡತಿ ದಿನಾಲು ಎರಡೇ ರೊಟ್ಟಿ ನೀಡ್ತಿಳು, ಅವತ್ತು 4 ರೊಟ್ಟಿ ತಾಟ್ನೊಳಗ ಮುರಿದು ಹಾಕ್ಲಿಕ್ಕತ್ಳು.
ಹೌದ್, ಹೌದಾ?
ದಿನಾಲು ಎರಡೇ ಚಮಚ ಅನ್ನ ನೀಡ್ತಿಳು, ಅವತ್ತು 4 ಚಮಚ ತಾಟ್ನೊಳಗ ಹಾಕ್ಲಿಕ್ಕತ್ಳು.
ಹೌದಾ?
ಗಂಡ ಹೆಂಡತಿಗತ್ತನ, ಅಲ್ಲ ನಾ ಎರಡೇ ರೊಟ್ಟಿ ಎರಡೇ ಚಮಚ ಅನ್ನ ಊಟ ಮಾಡ್ತೀನಿ, ನನ್ನ ಕೆಪಾಸಿಟಿ ನನಗ ಕೂಣದ, ಇಟ್ಟ್ಯಾಕ ನೀಡ್ಲಾಕತ್ತಿ ಅಂದವ ಗಂಡ.
ಏನಂತ್ರಿಪ್ಪ? ಗೊತ್ತದ? ಹೌದಾ?
ಅವಾಗ ಹೆಂಡ್ತೀನಂತಾಳ್ರಿ, ಪತಿದೇವ ನಿಮಗ ಮನಸಾರೆ ಊಟ ಮಾಡಿಸ್ಬೇಕು ಅನ್ನೋ ಹಂಬಲಾಗ್ಯದ ರೀ, ಮನಸಾರೆ ಊಟ ಮಾಡಿಸ್ಬೇಕನ್ನೋ ಹಂಬಲಾಗ್ಯದ, ಪ್ರೀತಿ ಆಗ್ಯದ ರೀ, ಊಟ ಮಾಡ್ರಿ ಊಟ ಮಾಡ್ರಿ ತಿಳ್ಕೊಂಡು ತಲಿ ಮೇಲೆ ಕೈಯಾಡಿಸಿ ಗದ್ದ ತುಟ್ಟಿ ಹಿಡಿದ ಗಂಡನ ಗಲ್ಲಕ್ಕೆ ಮುತ್ತು ಕೊಟ್ಟ ಹೆಂಡತಿ ಊಟ ಕೊಡ್ತೀವಿ ನೋಡ್ರಿ ಎಂತ ಮಾಯ.
ಏನ್ರಿಪ್ಪ? ಹಾ ಹಾ, ಹೌದಾ? ಹಾ, ಹೌದಾ? ಮಾಯ ಮಾಡಿದ ಮೇಲೆ ಅರ್ಧ ರೊಟ್ಟಿ ಹೆಚ್ಚ ಹೋಗುದ ಅವಂಗ.
ಆ ಅರ್ಧ ರೊಟ್ಟಿ ಹೆಚ್ಚಿಗೆ ಹೋಯ್ತು, ಮತ್ತ 4 ರೊಟ್ಟಿ ಕೆಪಾಸಿಟಿ ಆಗ್ಲಿಲ್ಲ, ಇನ್ನ ಒಂದ್ ರೊಟ್ಟಿ ಇನ್ನ ಒಂದ್ ಚಮಚೆ ಅನ್ನ ಉಳಿತಿ ತಾಟ್ನೊಳಗ.
ಹಾ, ಹೌದ್, ಹೌದಾ?
ಎಷ್ಟು ಊಟ ಮಾಡ್ಬೇಕು ಮಾಡ್ಯದ, ಲಾಸ್ಟ್ ಒಂದು ಚಮಚೆ ಅನ್ನ ಒಂದು ಚಮಚೆ ರೊಟ್ಟಿ ಉಳಿತಿ, ಅದೇ ತಾಟ್ನೊಳಗ ಕೈ ತೊಳ್ಕೊಳಕತ್ತಿದ್ದ ಗಂಡ.
ಹಾ, ಹೌದ್, ಹೌದಾ?
ಅವಾಗ ಗಂಡನ ಕೈ ಹಿಡಿತಾಳೆ ಹೆಂಡತಿ, ಪತಿದೇವ ಈ ತಾಟಿನೊಳಗ ಕೈ ತೊಳ್ಕೊಬ್ಯಾಡ್ರಿ, ಎದ್ದು ಹೊರಗೆ ಹೋಗಿ ತಕ್ಕೋರಿ ಅಂದಳಕಿ.
ಹಾ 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 ಹಾ, ಹೌದಾ?
ಅವಾಗ ಗಂಡ ಎದ್ದು ಹೊರಗೆ ಹೋಗಿ ತಕ್ಕೊಂಡು ಮತ್ತೆ ಹೆಂಡತಿಗೆ ನನಗೆ ಆಫೀಸ್ದಾಗ ಹತ್ತನ್ಯಾಗ ಬಹಳ ಕೆಲಸ ಐತಿ, ನಾ ಹೋಗಿ 6 ಗಂಟೆಗೆ ಬರ್ತೀನಿ, ನಾ ಜಲ್ದಿ ಹೋಗ್ತೀನಿ ಅಂತ ಹೇಳಿ ಹೋದ.
ಹೋದ.
ಇಲ್ಲಿ ಲಕ್ಷ ಕೊಟ್ಟು ಕೇಳ್ರಿ ಮಾತಾ, ಗಂಡ ಮನೆ ಬಿಟ್ಟು ಹೊರ ಹೋಗೋದೇ ತಡ, ಗಂಡ ಮನೆ ಬಿಟ್ಟು ಹೊರ ಹೋಗೋದೇ ತಡ, ಗಂಡ ಉಂಡು ಉಳಿದಿರ್ತಕ್ಕಂಥ ಎಂಜಲ ತಾಟೇನತ್ಲ ಅದೇ ತಾಟ ತಂದು ಈ ಗೌಡನ ಮಗನ ಮುಂದಿಟ್ಲಕ್ಕೆ ಅತ್ತಿ ಮಣಿ ಸುಸಿ ಗೌಡನ ಮಗನ ಮುಂದೆ ಉಟ್ಲು.
ಹಾ ಹಾ, ಹೋಗುದ ತಡ. ಹೌದಾ?
ಉಣ್ಣಿದನ ಉಣ್ಣಿದನ ಅಂದಳಕಿ.
ಹೌದಾ? ಉಣ್ಣದನ.
ಉಣ್ಣಿದನ ಅವಾಗ ಗೌಡನ ಮಗ ಸಿಟ್ಟು ಬತ್ರಿ.
ಹೌದು, ಸಿಟ್ಟು ಬತ್ತು.
ಬೈತಿದ್ದವ.
ಹೆಂಗ ಬೈತಿದ್ದ?
ಏ ಕಸಬರ್ಗತ್ತಿ ಅಣ್ಣ, ನನ್ನ ಗಂಡ ಉಂಡು ಉಳಿದಿರ್ತಕ್ಕಂಥ ಎಂಜಲ ತಾಟ ತಂದು ನನ್ನ ಮುಂದೆ ಇಡ್ಲಕತ್ತಿಯಲ್ಲ, ನನಗೆ ಎಟ್ಟ ಸೊಕ್ಕದ, ಎಟ್ಟ ಗರ್ವದ, ಎಟ್ಟ ಅಹಂಕಾರದ ತಿಳ್ಕೊಂಡು ಕಣ್ಣು ಕಿಸದ ಕಣ್ಣು ಕಿಸದ ಗೌಡನ ಮಗ ಅತ್ತಿ ಮನೆ ಸೊಸಿಗೆ ಬೈತಿದ್ದ.
ಹೌದಾ? ಹೌದಾ? ಹೌದಾ?
ಬೈದ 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 ಸಮಾಧಾನ ಆಯ್ತು.
ಹೌದ್.
ಸಮಾಧಾನ ಆದಕ್ಕೆ ಹೆಣ್ಮಗಳು ಅಟ್ಟೆ ಸುಮ್ಮ ಸಮಾಧಾನ ನಿಂತು ಬಿಟ್ಟಳು.
ಸುಮ್ಮನೆ ನಿಂತಿದ್ರು.
ಅವ ಬೈದ ಬೈದ ಸಾಕಾದ ನಂತರ ಅತ್ತಿ ಮನೆ ಸೊಸಿ ತಿರುಗಿ ಮಾತು ಹೇಳ್ತಾಳ ಗೌಡನ ಮಗಗ.
ಏನ್ ಹೇಳ್ತಾರ್ರಿಪ್ಪ ಮಾತ?
ಅಣ್ಣನ ಬಳಗದವರು ಕೇಳಿದನ ಮಾತ.
ಹಾ.
ಹಳ್ಳಿ ತಿರುಗಿ ಏನ್ ಹೇಳ್ತಾಳ?
ಏನ್ರಿಪ್ಪ?
ಇದು ನನ್ನ ಗಂಡ ಉಂಡು ಉಳಿದಿರ್ತಕ್ಕಂಥ ಎಂಜಲ ತಾಟ ಐತೆ ಅನ್ನೋದು ಇದು ನಿನಗ್ ಗೊತ್ತಾಯ್ತು.
ಗೊತ್ತಾಯ್ತು.
ಇದರಾಗ ಎಂಜಲ ಐತೆ ಅನ್ನೋದು ಇದು ನಿನಗೆ ತಿಳಿತಿ.
ಹೌದಾ?
ಆದ್ರೆ ನನ್ನ ಗಂಡನ ಜೋಡಿ ಜೀವನ ಮಾಡಿ 7-8 ವರ್ಷಗಳಿದ್ದೀನಿ.
ಹೌದಾ?
ಈ ಶರೀರನ ಎಂಜಲ ಮಾಡಿಬಿಟ್ಟ ನಾ ಇದನ್ನ ಉಣ್ಣಕ್ ಬಂದಿ, ನಾಚಿಕೆ ಬರಬೇಕು ಮೆಸ್ಸಿ ಗಂಡಸನ್ನ.
ಹೌದಾ? ನಾಚಿಕೆ ಬರಬೇಕು.
ಹೌದಿಲ್ಲ?
ಹೌದ್.
ಇದರಾಗ ಎಂಜಲ ಐತೆ ಅನ್ನೋದು ತಿಳಿತಿ.
ಹಾ.
ನನ್ನ ಶರೀರನ ಎಂಜಲ ಮಾಡಿಬಿಟ್ಟಾನ ಇದನ್ನ.
ಹೌದಾ?
ಇದನ್ನು ಉಣ್ಣಾಕ್ ಬಂದಿಯಲ್ಲ, ನಾಚಿಕ್ ಬರ್ಬೇಕಂದ್ರತ್ತ.
ಹೌದ್.
ಯಾವ ಅವಾಗ ಈ ಗೌಡನ ಮಗನ ಕಾಮದ ಪಿತ್ತ ಕೆಳಗೆ ಇಳಿತಿರಿ ಬಂಧುಗಳೇ.
ಹೌದಾ?
ಅವಾಗ ನಾ ಎಲ್ಲಿ ಬಂದೀನಿ, ಏನು ಮಾಡ್ಲಾಕತ್ತೀನಿ ಅನ್ನೋದು ಅವಾಗ ಅರಿವಾಯ್ತು.
ಹೌದ್.
ಯವ್ವ ನಿನ್ನ ಮ್ಯಾಲ ಮನಸ್ಸು ಮಾಡಿದ ನನ್ನ ತಪ್ಪಾಗಿದೆ ಅಂತೇಳಿ ಬಗ್ಗೆ ಕಾಲು ಹಿಡದ.
ಹೌದ್.
ಅಕ್ಕನ ಸ್ಥಾನ ಕೊಟ್ಟ, ತಾಯಿ ಬಿರುದು ಕೊಟ್ಟ.
ಹೌದಾ?
ಆವತ್ತಿಂದ ಹಿಡಿದ ಗೌಡನ ಮಗ ಮತ್ತೊಬ್ಬಕ್ಕೆ ಹೆಣ್ಮಗಳ ಮೇಲೆ ಕಣ್ಣು ಹಾಕೋದು ಬಿಟ್ಟ.
ಹೌದಾ?
ಆಕೆ ಹೆಣ್ಮಗಳ ತನ್ನ ಪತಿವ್ರತ ಧರ್ಮದ ಶಕ್ತಿ ಉಳಿಸಿಕೊಂಡ ಗಂಡನ ಮನೆಯೊಳಗ ಗರ್ತಾಗ ಜೀವನ ಮಾಡ್ಲಿ ಬಂಧುಗಳ.
ಹೌದಾ?
ಹೌದಿಲ್ಲ?
ಹೌದ್. ಹಾ.
ಅನಸೂಯಾದೇವಿ ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡೆದಳ. ಪಡಿಬೇಕರ ಪತಿವ್ರತ ಧರ್ಮದ ಶಕ್ತಿಯಿಂದ ಪಡೆದಳ.
ಹೌದ್ ಹೌದ್ ಹೌದು.
ಅನಲಾದೇವಿ ಗಂಡ ಹೆಳವಿದ್ದ, ಹೆಳವಂಕ ಮುನಿ ಗಂಡ ಹೆಳವಿದ್ದ.
ಹೇಳವಿದ್ದ. ಹಾ.
ಋಷಿ ಶಾಪ ಆಗಿತ್ತು.
ಹೌದ್.
ಹೊತ್ತೇರ್ಗೂಡದ ನಿನ್ನ ಗಂಡ ಸಾಯ್ಲಿತ್ರ ಶಾಪ ಕೊಟ್ಟ. ಗಂಡ ಸತ್ ಪದನ ರಾಂಡಿ ಮುಂಡಾಗ್ತೇನೆ, ಜಗದಾಗ ಬೆಲೆ ಸಿಗುಲ್ಲತ್ತೇಳಿ ಅಂತೇಳಿ ಆ ಸೂರ್ಯಾಗನೆ ಆಣಿ ಇಟ್ಲು.
ಹೌದಾ?
ಸೂರ್ಯನ ತರಬೀಳು 3 ದಿನ ಕತ್ಲ ಕತ್ಲಾಗಿ ಉಳಿತು ಬಂಧುಗಳೇ. ಎದಕ್ ಹೆಂಗ ತರಬೀಳು?
ಹೆಂಗ್ರಿಪ್ಪ?
ತನ್ನ ಪತಿವ್ರತ ಧರ್ಮದ ಶಕ್ತಿಯಿಂದ ತರಬಿದಳು.
ಹೌದು, 3 ದಿನ ಸೂರ್ಯನ ತರಬಿದ್ಲು.
ಸೂರ್ಯನ ತರಬೀಳು.
ಹೌದ್.
ಅನಸೂಯ ದೇವಿ ಮಂದಿರಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಸಾಕ್ಷಾತ್ ಅವರ ಯಾಕೆ ಶೀಲಾ ಕೆಡ್ಸಾಕ ಬಂದಿರು.
ಹಾ.
ಹೌದಿಲ್ಲ?
ಹೌದ್.
ಅವಾಗ ಪತಿವ್ರತ ಧರ್ಮದ ಶಕ್ತಿ ಆಕಿ ಬಲ್ಲೆ ಇತ್ತು. ಗಂಡನ ಪಾದ ತೊಳೆದಿರ್ತಕ್ಕಂಥ ನೀರು ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತಿರ ತಾಯಿಗಳ.
ಹೌದಾ?
ಅದೇ ಅವ್ರ 3 ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ಸಾಕ್ಷಾತ್ ದೇವರಾಕಿ ಆಶ್ರಮಕ್ಕೆ ಬಂದು ಏನಾಕಿ ಮನೆಗೆ ಬಂದು ಶೀಲಾ ಕೆಡ್ಸಕ್ ಬಂದಿರಲ್ಲ.
ಹಾ ಹಾ.
ಗಂಡನ ಪಾದವನ್ನ ತೊಳೆದಿರ್ತಕ್ಕಂಥ ನೀರು 3 ಮಂದಿ ಮೇಲೆ ಸಿಂಪಡಿಸಿದಾಗ ಆಕಿ ಮನ್ಯಾಗ 3 ಮಂದಿ ದೇವರುಗಳು ಕೂಸಾಗಿ ಆಡ್ಯಾವ ಬಂಧುಗಳು, ದೇವರುಗಳು ಕೂಸಾಗಿ ಆಡ್ಯಾವ.
ಹೌದಾ?
ಇದು ಆಡ್ಬೇಕಾರ ಕಾರಣ ಏನ?
ಸಾಗ್ಯಾಡವ. ಯಾರ್ರೀಪ?
ಪತಿವ್ರತ ಧರ್ಮದ ಶಕ್ತಿದಿಂದ.
ಹಾ
ಇಂಥ ಹೆಣ್ಮಕ್ಳು ಜಗತ್ತಿನೊಳಗ ಅದಾರ.
ಹೌದ್
ಅಂತ ಹೆಣ್ಮಕ್ಳಾಗಿ ನಾವು ಜಗತ್ತಿನೊಳಗ ಬಾಳಬೇಕಾಗ್ತದ.
ಹೌದ್
ಅದಕ್ಕ ಹೆಣ್ಣು ಜಗದ ಕಣ್ಣು ಅಂತ ಹೇಳಿದ್ರ ಬಂಧುಗಳೇ, ಭಾಗ್ಯದ ಲಕ್ಷ್ಮಿನೂ ಹೆಣ್ಣ, ಇದಿ ಲಕ್ಷ್ಮಿನೂ ಹೆಣ್ಣ, ಹೌದಿಲ್ಲ?
ಹೌದಾ? ಹೌದ್. ಹೆಣ್ಣೆ. ಹೌದ್
ಎಲ್ಲಾ ತಾಕತ್ತ ಹೆಣ್ಣಿನ ಬಲ್ಲಿ ಅದ.
ಹೌದ್ ಹೌದ್ ಹೌದ್.
ಅದಕ್ಕಾಗಿ ಹೆಣ್ಣು ಜಗದ ಕಣ್ಣು ಅನ್ನೋ ಹೆಣ್ಣು ಜಗಜ್ಯೋತಿ, ಭಾಗ್ಯದ ಜ್ಯೋತಿ ಅನ್ನುವಂತ ಮಾತನ್ನ ಹೇಳಿ ಅದಕ್ಕೆ ಬಹಳ ಏನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಇಲ್ಲ.
ಇನ್ನ ಭಂಡಾರದ ವಿಷಯ ಇನ್ನೂ ಬಹಳದ.
ಹಾ ಹೌದ್
ಭಂಡಾರವನ್ನ ಯಾರ ನಂಬಿ ನಡೆದಾರ ಅವ್ರ ಜೀವನ ಬಂಗಾರ ಆಗ್ಯದ, ಯಾರು ಒದ್ದು ನಡೆದಾರ ಅವ್ರ ಜೀವನ ಸರ್ವನಾಶ ಆಗ್ಯದ.
ಹೌದ್ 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 ಹೌದ್.
ಹೆಂಗನ್ನೋದು ಒಂದು ಎರಡು ಒಂದು ಮಾತು ಹೇಳ್ತೀನಿ.
ಹೆಂಗ್ರಿಪ್ಪ?
ಡಂಕನಾಡ ದೈಗೊಂಡ ಗೌಡ, ಡಂಕನಾಡ ದೈಗೊಂಡ ಗೌಡಗ ಸಿರಿತಾನ ಕೊಟ್ಟಿದ್ದ ಭಗವಂತ.
ಡಂಕನಾಳಗ. ಹೌದಾ?
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆ ಗೋದನ ದವಣಿ ಕಟ್ಟಿದ್ದ.
ಹಾ ಹಾ
ಇದೇ ಕಾಡು ಕಾಲಕ್ಕೆ ಇದಿಮಾಯ ಲಕ್ಷ್ಮಿ ಬಂದ ಮನೆಯೊಳಗೆ ಹೊಕ್ಕಳು.
ಹೌದ್
ಕೊಟ್ಟದು ಕೊಟ್ಟಲೈತಿ, ಇಟ್ಟದು ಇಟ್ಟಲೈತಿ, 360 ಮಣಿ ದಿನಕ್ಕೊಂದು ಅಂಕನ ಬೆಳ್ಳಿ ಕತ್ತಿ.
ಹೌದಾ?
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆ ಗೋದನ ದವಣಿ ಕಟ್ಟ ಸಿಡಿದು ಬಿತ್ತು.
ಸಿಡಿದು ಬಿತ್ತು.
ಗುಡ್ಡತ್ತ ಕುಂಟಕ್ವಾನ ಮಾತ್ರ ಡಂಕನಾಡ ದೈಗೊಂಡಗೌಡನ ಪಾಲಿಗುಳಿದು ಅಂತ.
ಹೌದಾ?
ಅದೇ ಕುಡ್ಡತ್ತ ಕುಂಟಕ್ವಾನ ತಗೊಂಡ ಡಂಕನಾಡ ದೈಗೊಂಡಗೌಡ ಎಲ್ಲಿ ಹೋದ ಬಂಧುಗಳೇ? ಮಾನ್ಯದ ಹೊಲಕ್ಕ ನೇಗಿಲಿಕ್ ಹೋದ.
ಹೌದಾ?
ನೇಗಲ ಹೊಡಿದ್ದ. ನೇಗಲ ಹೊಡಿದಂತ ಸಂದರ್ಭದಾಗ ಪರಸಿ ನಾಡಿನ ಜನರು, ತಳನಾಡಿನ ಜನರು ಕ್ವಾನೂರು ಮಠಕ್ಕೆ ಹೊಕ್ಕಿರತ್ತ.
ಹೌದಾ?
ಅವಾಗ ಗೌಡ ಕೇಳ್ತಾನ, ಯಾವ್ರವ್ರಿದ್ರಿ, ಎಲ್ಲಿಗೆ ಹೊಂಟಿರಿ, ಎದರ ಸಲುವಾಗಿ ನೀವು ಇಷ್ಟು ಜನ ಹೊಂಟಿರಿ ಅಂತ ಕೇಳಿದ.
ಏನಂತ್ರಿಪ್ಪ? ಹೌದಾ?
ಆ ಪರಸಿ ನಾಡಿನ ಜನರು ಅಂದ್ರತ್ತ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾನೂರು ಮಠದಾಗ ಬೇಡಿದ ಕೊಡುವಂತ ಖರೆ ದೇವರ ಅಂತ, ಬೇಡದ ಕೊಡುವಂತ ದೇವರತ್ತೆ ಅಲ್ಲಿ ಬೇಡ್ಕೊಂಡು ಬರ್ಲಕ್ ಹೊಂಟಿವಂತ ತಳನಾಡಿನ ಜನರು ಅಂದ್ರತ್ತ.
ಏನಂತ್ರಿಪ್ಪ? ಹೌದಾ? ಹೌದಾ?
ಅವಾಗ ಆಯ್ತಂತ ಇವು ಮನದಾಗ ಸಂಕಲ್ಪ ಮಾಡ್ಕೊಂಡ ಗೌಡ, ಇದ್ದಂತ ಶ್ರೀಮಂತಿಕ ಹಳ್ಳಿ ಹೋಗ್ಯದ, ನಾನು ಬೇಕಾದ ಪಡ್ಕೊಂಡು ಬರ್ಬೇಕು ಕ್ವಾನೂರು ಮಠಕ್ಕೆ ಹೋಗಿ ತಿಳ್ಕೊಂಡು ಆ ಮಾನ್ಯದ ಹೊಲದಾಗ ನೇಗಲ ಕೊಳ್ಳ ಹರದ ಮನೆಗೆ ಬಂದ ಮಡದಿ ನೀಲಾಲೋಚನೆಗೆ ಮಾತು ಹೇಳ್ತಾನ.
ಹಾ ಹಾ ಹೋಗ್ಯಾದ. ಹೌದ್. ಏನಂತ್ರಿಪ್ಪ?
ಕ್ವಾನೂರು ಮಠದಾಗ ಬೇಡಿದು ಕೊಡುವಂತ ಕರೆ ದೇವರ ಐತತ್ತ, ಇವತ್ತು ನಾ ಅಲ್ಲಿ ಹೋಗಿ ಬರ್ತೀನಿ ಅಂದವ ಗೌಡ.
ಹಾ ಹಾ ಹೌದಾ?
ಅವಾಗ ಗೌಡ್ತೇನಂತಾಳ್ರಿ, ಗೌಡ್ರ ಇಲ್ಲಿಂದ ಅಲ್ಲೇ ಹೊಂಟ್ರಿಪ್ಪ ಅಂದ್ರ ಹೂವದಿಲ್ಲದ ಉಪ್ಪಿನ ಹಳ್ಳರ ಒಯ್ಬೇಕತ್ತ.
ಏನ್ರಿಪ್ಪ? ಹಾ ಹೌದ್. ಹೌದಾ?
ಕುಟ್ಟಿ ಬೀಸಿ ಮುಸುರಿ ತೊಳೆದು ಎರಡು ದುಡ್ಡು ತಂದು ಡಂಕನಾಡ ದೈಗೊಂಡ ಗೌಡನ ಕೈಯಾಗ ಕೊಟ್ಲು.
ಕೊಟ್ಲು.
ಅದೇ ಎರಡು ದುಡ್ಡು ತಗೊಂಡ ಗೌಡ ಎಲ್ಲಿ ಹೋದ?
ಎಲ್ಲಿಗ್ರಿಪ್ಪ?
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾನೂರು ಕರಸಿದ್ದನ ಮಠಕ್ಕೆ ಹೋದ.
ಹೌದಾ?
ಮಠದಾಗ ಕರೆ ದೇವರ ಮುಂದೆ ಒಂಟಿಗಲ್ಲಿ ತಪ್ಪ ನಿಂತ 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 ಕರೆ ದೇವರ ಕಣ್ಣು ತೆರೆದು ನೋಡ್ಲಿಲ್ಲ, ಕಣ್ಣಾಗ ನೀರು ಹರಿದ ಪೌಳಿ ತುಂಬಿ ಹರ್ಲಿಕ್ಕತ್ತಿತ್ತು ಬಂಧುಗಳೇ, ಗೌಡನ ಪೌಳಿ ತುಂಬಿ ಹರ್ಲಿಕ್ಕತ್ತಿತ್ತು.
ಹಾ ಹೌದಾ?
ಅವಾಗ ಇದು ಯಾರಿಗಾರು ಉಂಟಾಯ್ತು?
ಯಾರಿಗ್ರಿಪ್ಪ?
ಬೀಜಗುಂತಿ ಮಡ್ಡಿ ಮೇಲೆ ಬನ್ನಿಗೆ ಸಾವಿರ ಭಾಗ್ಯ ಕಾಯ್ತಿದ್ದ ಮಾಳಪ್ಪ.
ಹೌದಾ?
ಮಾಳಪ್ಪ ಎಂತವ?
ಎಂತವ್ರಿಪ್ಪ?
ಉಂಡೊಟ್ಟ ಕಂಡ ಕನಸ ಮನುಷ್ಯೊಳಗಿನ ಮಾತ ಮುಂದೆ ಆಗ ಹೋಗೋ ಭವಿಷ್ಯ ಇರ್ತಿದ್ದ ಮಾಳಪ್ಪ.
ಹಾ ಹಾ
ಗೌಡ ಬಂದು ನಿಂತಾನನ್ನುವಂಥದ್ದು ಮಾತ ಮಾಳಿಂಗ್ರ ಉಂಟಾಗಿ ಮಾಳಿಂಗ್ರ ಅಲ್ಲಿಂದ ಮಾಯಾಗಿ ಬಂದು ಕರೆದೇವ್ರ ಮುಂದೆ ಕೈ ಜೋಡಿಸಿ ಕೇಳಿದತ್ತ, ಯಪ್ಪ
ಏನಂತ್ರಿಪ್ಪ?
ಹಾ ಹಾ
ಯಾವ ಬಂದು ಒಂಟಿಗಲ್ಲಿ ತಪ್ಪ ನಿಂತಾನ. 3 ದಿನ ಆಯ್ತು ಕಣ್ಣಾಗ ನೀರು ಹರಿದ ಪಾಳಿ ತುಂಬ ಹರ್ಲಿಕ್ಕತ್ತದ.
ಹಾ
ಅವ ಏನ್ ಬಿಡ್ತಾನೆ ಬೇಡದ ಕೊಡ ತಂದೆ ಅಂದ ಮಾಳಪ್ಪ.
ಹೌದಾ?
ಬೀರಪ್ಪ ಕರಿದೇವ್ರಿಗೆ ಅಂದತ್ತ.
ಏನಂತ್ರಿಪ್ಪ?
ಅವ ಕರೆಸಿದ್ದಂದತ್ತ ಏನಂತೇಳಿ, ಎಲ್ಲೋ ಮಾಳಪ್ಪ, ಡಂಕನಾಡ ಬೈಗೊಂಡಗೌಡ ಬಾಳ ಕೆಟ್ಟದನ, ಬಾಳ ಸುಮಾರದನ, ಕೊಟ್ಟಿ ಅಂದ್ರ ಪಟ್ನ ಕೈ ಬಿಡ್ತಾನ ಮಾಳಪ್ಪ, ಬ್ಯಾಡ ಅಂದತ್ತ ಕರೆಸಿದ್ದ.
ಏನ್ರಿಪ್ಪ? ಹಾ ಸುಮಾರದಾನ. ಹೌದಾ?
ಅವಾಗ ಮಾಳಪ್ಪ ಏನಂದತ್ತ, ಯಪ್ಪ ಗೌಡ ಕೆಟ್ಟರ ಇರ್ಲಿ ಸುಮಾರರ ಇರ್ಲಿ, ಒಂದು ತುತ್ತು ಕೂಳಿಗಾಗಿ ಬಂದ ನಮ್ಮ ಮಠದಾಗ ನಿಂತಾನಪ್ಪ ಅಂದ್ರ ಅವ ಏನ್ ಬರ್ತಾನೆ ಬೇಡದ ಕೊಡು, ನಾಳೆ ಜಮಖಂಡಿ ನಾಡಿನಾಗ ಕರಿ ಕಟ್ಟಿದ ಹಬ್ಬ ಅಂತೇಳಿ ಹಸಿರು ನಿಶಾನಿ ಹಚ್ಚಿ ಮಾಡ್ಲಿಕ್ಕಸ್ತಾನೆ.
ಏನ್ರಿಪ್ಪ? ಹಾ ಇರ್ಲಿ. ಹೌದಾ? ಕೊಡು.
ಅವ್ ಮಾಡ್ಲಿಲ್ಲಪ್ಪ ಅಂದ್ರ ನಡಬರಕ ನಾ ಜಾಮೀನ್ ಅದನ್ನ ಭಂಡಾರ ಕೂಡ ತಂದೆ ಅಂದವ.
ಹೌದಾ?
ಏನಂದ? ಭಂಡಾರ ಕೂಡ ಅಂದವ.
ಹೌದಾ? ಬಂಡಾರ ಕೋಡಂದಲ್ಲಿ.
ಭಂಡಾರ ಕೊಡಂದ ಮಾಳಿಂಗರಾಯನ ಮಾತು ಕೇಳಿ ಮುಟ್ಟಿಗೆ ಭಂಡಾರ ಕೊಟ್ಟ.
ಹಾ
ಅದೇ ಭಂಡಾರ ತಗೊಂಡ ಡಂಕನಾಡ ದೈಗೊಂಡಗೌಡ ಹೊಲದಾಗ ಹೊಡಿತಾನ, ಸೀಮ್ಯಾಗ ಹೊಡಿತಾನ, 12 ಲಂಬರ ಭೂಮಿ ಬಿತ್ತಿ ಬೆಳಿತಾನ.
ಹೌದಾ?
ಇದ್ದು ಶ್ರೀಮಂತ ಕಿದ್ದಂಗಾಯ್ತು, ತೂಗು ಮಂಚ ತೂಗುಲಕಚ್ಚು.
ಹಾ ಹಾ
ಮತ್ತ ಗೌಡ ಕಣ್ಣು ಮುಚ್ಚಿ ಕಣ್ಣು ತೆರಲಿಕತ್ತ.
ಹೌದಾ?
ಹರಿಕೆ 12 ವರ್ಷ ದಾವು 30 ವರ್ಷ ಗುರುವಿನ ಹರಿಕೆ ಮರತು ಬಿಟ್ಟ ಗೌಡ.
ಹೌದಾ?
ಹೋಗಿರ್ತಕ್ಕಂಥ ಶ್ರೀಮಂತಿಗೆ ಭಂಡಾರದಿಂದ ಡಂಕನಾಡ ದೈಗೊಂಡಗೌಡ ಹೋದಂತ ಶ್ರೀಮಂತಿಗೆ ಬತ್ತು ಬಂಧುಗಳೇ, ಭಂಡಾರ ನಂಬಿ ನಡೆದ ಅವ್ರ ಜೀವನ ಬಂಗಾರ ಆಗ್ತದ.
ಬತ್ತು. ಹಾ ಹೌದ್.
ಅದೇ ಗೌಡ ಭಂಡಾರ ಒತ್ತ ನಡೆದ ಶ್ರೀಮಂತಿಕೆ ಬಂದತಿ. ಸೊಕ್ಕಿನ ಗೌಡ ಸೊಕ್ಕಿಲಿ ನಿಂತ.
ಹಾ ಹಾ
ಹರಿಕೆ 12 ವರ್ಷ ದಾವು 30 ವರ್ಷ ಗುರುವಿನ ಹರಿಕೆ ಮರ್ತ.
ಹೌದ್.
ಗೌಡ ಮರ್ತಿದ್ದಿಲ್ಲ.
ಮರ್ತಿದ್ದಿಲ್ಲ.
ಯಾರ ಮರೆಸಿದ್ರು?
ಯಾರ್ರಿಪ್ಪ?
ಗೌಡನ ಹೆಂಡತಿ ನೀಲಾಲೋಚನೆ ತಕರಾರಿತ್ತ ಮನಿಯೊಳಗ.
ಹೌದಾ? ತಕರಾರು ಇತ್ತು.
ಏನಂತಿಲಕಿ, ಗೌಡ್ರ ನಮ್ಮ ಮನೆದವರು ಶ್ರೀಶೈಲ ಮಲ್ಲಿಕಾರ್ಜುನ ಯಡಿಯೂರು ವೀರಭದ್ರ ಚಿತ್ತಪಟ್ಟ ಧಾಮವಾದನ, ಬೇಕಾದ್ರೆ ಕೋಟಿ ರೂಪಾಯಿ ಖರ್ಚು ಮಾಡ್ರಿ, ಕುರುಬರ ದೇವ್ರಿಗೆ ಹೋದ್ರ ಕುಲ ಕಡಿಮೆ ಆಕತಿ, ಹಬ್ಬಕ್ಕೆ ಹರಕ ತಂದಳಿಕ್ಕಿ.
ಏನ್ರಿಪ್ಪ? ಹಾ ಹೌದಾ? ಹೌದಾ? ಗೌಡನ ಹೆಂಡತಿ.
ನೋಡ್ರಿ, ಶ್ರೀಮಂತಿಗೆ ಬರೋ ಮಠ ಸುಮ್ಮಿದ್ಲು.
ಹಾ
ಮತ್ತ ಶ್ರೀಮಂತಿಗೆ ಬಂದ್ರೆ ಕುರುಬರ ದೇವ್ರಿಗೆ ಹೋದ್ರ ಕುಲ ಕಡಿಮೆ ಆಕತಿ, ಹಬ್ಬಕ್ಕೆ ಹರಕ ತಿಟ್ಲು.
ಹೌದಾ?
ಯಾವಾಗ ಹಬ್ಬಕ್ಕೆ ಹರಕ ತಿಟ್ಲು, ಇದ ಮಾತು ಗುಡಿಯಾಗ ಕೂತ ಹೆಚ್ಚಿನ ಸಿದ್ಧ ಗಚ್ಚಿನ ಗುಡಿಯಾಗ ಕೂತಿರ್ತಕ್ಕಂಥ ಕರೆ ದೇವರಿಗೆ ಅರಿವಾಯ್ತು.
ಹಾ ಅರಿವಾಯ್ತು.
ಈ ಮಕ್ಕಳು ನನ್ನ ಭಂಡಾರದಿಂದ ಉದ್ಧಾರಗ್ಯಾರಪ್ಪ ಅಂದ್ರೆ ಇವ್ರನ್ನ ಮಕ್ಕಳು ದಿಂಡು ಬಿಡಿಬೇಕನ್ನವ.
ಹೌದಾ?
ಬೆಳೆದಿರ್ತಕ್ಕಂಥ ಬೆಳೆ ಹೊಲದಾಗ ಬೆಳೆ 12 ನಂಬರ್ ಭೂಮಿ ಬಿತ್ತಿ ಬೆಳೆದಿದ್ದ ನಾಟಕೆಲ್ಲ ಎದ್ದಿತ್ತು.
ಹೌದ್ ಹೌದ್.
ಅವಾಗ ನನ್ನಪ್ಪ ಕರೇದೇವರ ಎರಳಿ ರೂಪ ತೊಟ್ಟ, ಎರಳಿ ರೂಪ ತೊಟ್ಟ ಬೆಳೆದಾಗ ಹೊಲದಾಗ ಬೆಳೆದಿರ್ತಕ್ಕಂಥ ಬೆಳೆಯೆಲ್ಲ ಕಡಕಡದ ಕಡಕಡದ ನಾಶ ಮಾಡಿ ಬಂದ ಬಂಧುಗಳೇ, ಅವೇ ಕರಿದೇವರ.
ಹಾ ಹೌದಾ? ಹೌದ್ ಹೌದ್.
ಅದಕ್ಕ ಒಂದು ಮಾತು ಹೇಳ್ತೇನೆ, ಯಾರ ಭಂಡಾರ ನಂಬಿ ನಡೆದಾರಲ್ಲ ಅವ್ರ ಜೀವನ ಬಂಗಾರ ಆಗ್ಯದ.
ಹಾ ಹೌದ್.
ಯಾರ ಭಂಡಾರ ಅದೇ ಭಂಡಾರವನ್ನು ಒತ್ತ ನಡೆದಾರ ಅವ್ರ ಜೀವನ ಸರ್ವನಾಶ ಆಗ್ಯದ ಅನ್ನುವಂಥ ಮಾತನ್ನ ಹೇಳಿ, ಭಂಡಾರವನ್ನ ನಂಬಿ ನಡೆದಿರ್ತಕ್ಕಂಥ ಜೀವನ ಬಂಗಾರ ಬಂಗಾರ ಅನ್ನುವಂಥ ಮಾತನ್ನ ಹೇಳಿ, ಅದಕ್ಕ ಭಂಡಾರದೊಳಗೆ ಇಂಥ ತಾಕತ್ತದ.
ಹಾ ಹೇಳಿ ಹೇಳಿ. ಹೌದ್.
ಪಿಂಟುವನ್ನ ಪವಾರ ಮುರುಗುಂಡಿ ಗ್ರಾಮದ ಹಿರಿಯರಿಗಿರ್ತಕ್ಕಂಥವ್ರು 101 ರೂಪಾಯಿ ಕಲಾಕಾಣಿ ಕೊಟ್ಟಾರ.
ಹೌದ್.
ಮುರುಗುಂಡಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ನನ್ನಪ್ಪ ಮುರೇಶಿದ್ದ ಅವರಿಗೆ ಸಕಲ ಸಂಪತ್ತನ್ನು ಭಗವಂತ ತಂದ ನೀಡ್ಲಿ ಎತ್ತಿಕೊಂಡು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣಕಾಣಿಕೆನ ಭಕ್ತಿ ಕಾಣಿಕೆಯನ್ನ ಭಕ್ತಿಪೂರ್ವಕ ಸ್ವೀಕಾರ ಮಾಡ್ತಾ ಇದ್ದೇನೆ.
ಹೌದ್. ಹೌದ್ ಹೌದ್.
ಅದಕ್ಕೆ ಮುಂದಿನ ಸಂದಿನಾಗ ಕಂಬಳಿ ಬಗ್ಗೆ ಏನೇನು ಮಾತಾಡ್ತಾರ ಮುಂದೆ ಇನ್ನೂ ಎದ್ದು ಹೋಗ್ಬೇಡ್ರಿ ಬಂಧುಗಳೇ. ಹೊತ್ತು ಹೊಂಡುತನ ಪವಾಡಗಳಿಗೆ ಬಹಳ ಚಂದ ಅದಾವ. ಯಾಕ ಇನ್ನೊಮ್ಮೆ ಈ ಸಮಯ ಸಿಗುದಿಲ್ಲ ಕೇಳಾಕ, ಹೌದಿಲ್ಲ ಅನ್ನುವಂತ ಮಾತನ್ನ ಸಿದ್ಧರ ವಿಷಯ ಹೆಂಗೈತೆ ಅನ್ನುವಂಥದ್ದು ಮಾತ ಮುಂದಿನ ಸಂದಿನೊಳಗ ಮಾತು ಮಾತಾಡೋನು.
ಹಾ. ಸಿಗುದಿಲ್ಲ. ಹೌದ್. ಹೌದ್.
ಅವರು ಕಂಬಳಿ ಒಳಗನೆ ಹಾಲು ಮತ್ತು ಸಿದ್ಧರ ಪವಾಡ ಕಂಬಳಿ ಒಳಗೆ ಎಂತ ತಾಕತ್ತೆ ಅನ್ನೋದು ಅವರು ಹೇಳ್ತಾರ.
ಹೌದ್ ಹೌದ್.
ಅದರೊಳಗೂ ಬಹಳ ಪವಾಡ ಅದ, ಪವಾಡಗಳು ಸಾಕಷ್ಟು ಅದಾವ.
ಹೌದ್. ಹೌದ್.
ಈ ಭಂಡಾರದೊಳಗೂ ಸಾಕಷ್ಟು ಪವಾಡಗಳದಾವ ಅನ್ನುವಂತ ಮಾತನ್ನ ಹೇಳಿ ಮುಂದ ಒಂದೊಂದು ಚಾಲ ನಾಲ್ಕೇ ನುಡಿ ಒಂದು ನುಡಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಒಳೆ ಕೊಡು ಕೇಳೋಣ.
ಹೌದು. ಹೇಳಿ ಹಾಡಿ ಪಾಳೆ ಕೊಟ್ಟು ಬಿಡುನ್ರಿ. ಹೌದ್.